ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಶ್ಲೋಕ: ಭೋಗೈಶ್ವರ್ಯ ಪ್ರಸಕ್ತಾನಾಂ ತಯಾಪಹೃತಚೇತಸಾಂ ವ್ಯವಸಾಯಾತ್ಮಿಕಾ ಬುದ್ಧಿಃ ಸಮಾಧೌ ನ ವಿಧೀಯತೆ. 44. ಅರ್ಥ: ಭೋಗ ಐಶ್ವರ್ಯಗಳಲ್ಲಿ ಆಸಕ್ತರಾದವರು, ಅದರಿಂದಲೇ ಅಪಹರಿಸಲ್ಪಟ್ಟ ಮನಸ್ಸುಳ್ಳವರು ಸಮಾಧಿಯಲ್ಲಿ ನಿಶ್ಚಯಾತ್ಮಕ ಬುದ್ಧಿಯನ್ನು ಹೊಂದುವುದಿಲ್ಲ. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಭೋಗ ಐಶ್ವರ್ಯಗಳಲ್ಲಿ ಆಸಕ್ತರಾದವರು ಏಕಾಗ್ರತೆಯನ್ನು ಸಾಧಿಸಲು ಸಾಧ್ಯವಿಲ್ಲ ಎಂದು ವಿವರಿಸುತ್ತಿದ್ದಾನೆ.
ಇದು ಇವತ್ತಿಂದಲ್ಲ.
ಭೋಗೈಶ್ವರ್ಯ ಪ್ರಸಕ್ತಾನಾಂ ತಯಾಪಹೃತಚೇತಸಾಂ, ಭೋಗ ಐಶ್ವರ್ಯಗಳಲ್ಲಿ ಆಸಕ್ತರಾದವರು, ಅದರಿಂದಲೇ ಅಪಹರಿಸಲ್ಪಟ್ಟ ಮನಸ್ಸುಳ್ಳವರು. ಯಾರು ಭೋಗ ಮತ್ತು ಐಶ್ವರ್ಯಗಳಲ್ಲಿ ಆಸಕ್ತರಾಗಿರುತ್ತಾರೋ ಅವರ ಮನಸ್ಸು ಏಕಾಗ್ರವಾಗಿರುವುದಿಲ್ಲ.
ಇಲ್ಲಿದೆ ಬಿಡು.
ವ್ಯವಸಾಯಾತ್ಮಿಕ ಬುದ್ಧಿ ಸಮಾಧೌ ನ ವಿಧೀಯತೆ, ಸಮಾಧಿಯಲ್ಲಿ ನಿಶ್ಚಯಾತ್ಮಕ ಬುದ್ಧಿಯನ್ನು ಹೊಂದುವುದಿಲ್ಲ. ಭೋಗ ಮತ್ತು ಐಶ್ವರ್ಯದಲ್ಲಿ ಆಸಕ್ತರಾಗಿರುವವನು ಏಕಾಗ್ರತೆ ಅಥವಾ ಸಮಾಧಿಯನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ. ಯಾರು ಭೋಗ ಮತ್ತು ಐಶ್ವರ್ಯಗಳಲ್ಲಿ ಆಸಕ್ತರಾಗಿರುತ್ತಾರೋ ಅವರು ಏಕಾಗ್ರತೆಯನ್ನು ಸಾಧಿಸಲು ಸಾಧ್ಯವಿಲ್ಲ. ಏಕಾಗ್ರತೆ ಇಲ್ಲದ ಮನಸ್ಸು ಸಮಾಧಿಯನ್ನು ಸಾಧಿಸಲು ಸಾಧ್ಯವಿಲ್ಲ. ಅರ್ಜುನನು ಏಕಾಗ್ರತೆಯಿಂದ ಕರ್ತವ್ಯ ನಿರ್ವಹಿಸಬೇಕು. ಈ ಶ್ಲೋಕವು ಏಕಾಗ್ರತೆಯ ಮಹತ್ವವನ್ನು ತಿಳಿಸುತ್ತದೆ ಮತ್ತು ಭೋಗ ಐಶ್ವರ್ಯಗಳ ಮೇಲಿನ ಆಸಕ್ತಿಯು ಏಕಾಗ್ರತೆಯನ್ನು ಹೇಗೆ ನಾಶಮಾಡುತ್ತದೆ ಎಂದು ವಿವರಿಸುತ್ತದೆ. ಶ್ಲೋಕ: ತ್ರೈಗುಣ್ಯ ವಿಷಯ ವೇದ ನಿಸ್ತ್ರೈಗುಣ್ಯೋ ಭವಾರ್ಜುನ ನಿರ್ದ್ವಂದ್ವೋ ನಿತ್ಯಸತ್ವಸ್ಥೋ ನಿರ್ಯೋಗಕ್ಷೇಮ ಆತ್ಮವಾನ್. 45. ಅರ್ಥ: ಅರ್ಜುನ, ವೇದಗಳು ತ್ರೈಗುಣ್ಯ ವಿಷಯಕವಾಗಿವೆ, ಮೂರು ಗುಣಗಳ ವಿಷಯಕ್ಕೆ ಸಂಬಂಧಪಟ್ಟಿವೆ. ನೀನು ತ್ರೈಗುಣ್ಯರಹಿತನಾಗು, ಮೂರು ಗುಣಗಳನ್ನು ಮೀರಿದವನಾಗು. ದ್ವಂದ್ವರಹಿತನಾಗಿರು, ದ್ವಂದ್ವಗಳಿಂದ ಬಿಡುಗಡೆ ಹೊಂದು. ನಿತ್ಯ ಸತ್ವಸ್ಥನಾಗಿರು, ನಿತ್ಯ ಸತ್ವದಲ್ಲಿ ನೆಲೆಗೊಳ್ಳು. ನಿರ್ಯೋಗಕ್ಷೇಮನಾಗಿರು, ಯೋಗಕ್ಷೇಮಗಳ ಹಂಗಿಲ್ಲದವನಾಗು. ಆತ್ಮವಂತನಾಗಿರು, ಆತ್ಮನಲ್ಲಿ ನೆಲೆಗೊಂಡಿರು. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಅರ್ಜುನನಿಗೆ ವೇದಗಳ ಕರ್ಮಕಾಂಡದ ಭಾಗವನ್ನು ಮೀರಿ ಹೋಗಲು ಮತ್ತು ಆತ್ಮಜ್ಞಾನದಲ್ಲಿ ನೆಲೆಗೊಳ್ಳಲು ಪ್ರೇರೇಪಿಸುತ್ತಿದ್ದಾನೆ. ತ್ರೈಗುಣ್ಯ ವಿಷಯ ವೇದ ನಿಸ್ತ್ರೈಗುಣ್ಯೋ ಭವಾರ್ಜುನ. ಅರ್ಜುನ, ವೇದಗಳು ತ್ರೈಗುಣ್ಯ ವಿಷಯಕವಾಗಿವೆ, ನೀನು ತ್ರೈಗುಣ್ಯರಹಿತನಾಗು. ವೇದಗಳು ಸಾಮಾನ್ಯವಾಗಿ ಮೂರು ಗುಣಗಳಾದ ಸತ್ವ, ರಜಸ್ ಮತ್ತು ತಮಸ್ಸುಗಳ ವಿಷಯಗಳಿಗೆ ಸಂಬಂಧಪಟ್ಟಿವೆ. ಆದರೆ ನೀನು ಈ ಮೂರು ಗುಣಗಳನ್ನು ಮೀರಿದವನಾಗು ಎಂದು ಕೃಷ್ಣನು ಅರ್ಜುನನಿಗೆ ಹೇಳುತ್ತಿದ್ದಾನೆ. ನಿರ್ದ್ವಂದ್ವೋ ನಿತ್ಯಸತ್ವಸ್ಥೋ ನಿರ್ಯೋಗಕ್ಷೇಮ ಆತ್ಮವಾನ್. ದ್ವಂದ್ವರಹಿತನಾಗಿರು, ನಿತ್ಯ ಸತ್ವಸ್ಥನಾಗಿರು, ನಿರ್ಯೋಗಕ್ಷೇಮನಾಗಿರು, ಆತ್ಮವಂತನಾಗಿರು. ನಿರ್ದ್ವಂದ್ವಃ ಸುಖ ದುಃಖ, ಲಾಭ ನಷ್ಟ ಮುಂತಾದ ದ್ವಂದ್ವಗಳಿಂದ ಮುಕ್ತನಾಗು. ನಿತ್ಯ ಸತ್ವಸ್ಥಃ ಶಾಶ್ವತವಾದ ಸತ್ವಗುಣದಲ್ಲಿ ಸ್ಥಿರನಾಗು. ನಿರ್ಯೋಗಕ್ಷೇಮಃ ಪಡೆಯದಿರುವುದನ್ನು ಪಡೆಯುವ ಬಯಕೆ, ಯೋಗ ಮತ್ತು ಪಡೆದದ್ದನ್ನು ಕಾಪಾಡಿಕೊಳ್ಳುವ ಚಿಂತೆ, ಕ್ಷೇಮ ಇವುಗಳಿಂದ ದೂರವಿರು. ಆತ್ಮವಾನ್ ಆತ್ಮಜ್ಞಾನದಲ್ಲಿ ನೆಲೆಗೊಳ್ಳು. ಸಾರಾಂಶವಾಗಿ ಈ ಶ್ಲೋಕವು ಕರ್ಮದ ಫಲದ ಬಗ್ಗೆ ಆಸಕ್ತಿಯನ್ನು ತ್ಯಜಿಸಿ ಆತ್ಮಜ್ಞಾನದಲ್ಲಿ ನೆಲೆಗೊಳ್ಳುವ ಮಹತ್ವವನ್ನು ತಿಳಿಸುತ್ತದೆ.
ಶ್ಲೋಕ: ಯಾವಾನರ್ಥ ಉದಪಾನೇ ಸರ್ವತಃ ಸಂಪ್ಲುತೋದಕೇ ತಾವಾನ್ಸರ್ವೇಷು ವೇದೇಷು ಬ್ರಾಹ್ಮಣಸ್ಯ ವಿಜಾನತಃ. 46. ಅರ್ಥ: ಎಲ್ಲೆಡೆ ನೀರು ತುಂಬಿರುವಾಗ ಬಾವಿಯಿಂದ ಎಷ್ಟೋ ಅಷ್ಟೇ ಪ್ರಯೋಜನವು ಬ್ರಹ್ಮವನ್ನು ತಿಳಿದವನಿಗೆ ಸಕಲ ವೇದಗಳಿಂದಲೂ ಇದೆ. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಆತ್ಮಜ್ಞಾನದ ಮಹತ್ವವನ್ನು ವಿವರಿಸುತ್ತಾ ಆತ್ಮಜ್ಞಾನ ಹೊಂದಿದವರಿಗೆ ವೇದಗಳ ಕರ್ಮಕಾಂಡದ ಭಾಗದ ಅಗತ್ಯವಿಲ್ಲ ಎಂದು ಹೇಳುತ್ತಿದ್ದಾನೆ. ಯಾವಾನರ್ಥ ಉದಪಾನೇ ಸರ್ವತಃ ಸಂಪ್ಲುತೋದಕೆ, ಎಲ್ಲೆಡೆ ನೀರು ತುಂಬಿರುವಾಗ ಬಾವಿಯಿಂದ ಎಷ್ಟೋ ಅಷ್ಟೇ ಪ್ರಯೋಜನವು. ಎಲ್ಲೆಡೆ ನೀರು ತುಂಬಿರುವಾಗ ಬಾವಿಯಿಂದ ಸಿಗುವ ನೀರಿನಿಂದ ಎಷ್ಟೋ ಪ್ರಯೋಜನವು ಅಷ್ಟೇ ಪ್ರಯೋಜನವು. ಅಂದರೆ ಹೆಚ್ಚೇನೂ ಪ್ರಯೋಜನವಿಲ್ಲ. ತಾವಾನ್ಸರ್ವೇಷು ವೇದೇಷು ಬ್ರಾಹ್ಮಣಸ್ಯ ವಿಜಾನತಃ, ಬ್ರಹ್ಮವನ್ನು ತಿಳಿದವನಿಗೆ ಸಕಲ ವೇದಗಳಿಂದಲೂ ಇದೆ. ಹಾಗೆಯೇ ಆತ್ಮಜ್ಞಾನವನ್ನು ಹೊಂದಿದವನಿಗೆ ವೇದಗಳ ಕರ್ಮಕಾಂಡದ ಭಾಗದಿಂದ ಸಿಗುವ ಪ್ರಯೋಜನವೂ ಅಷ್ಟೇ ಇರುತ್ತದೆ. ಏಕೆಂದರೆ ಆತ್ಮಜ್ಞಾನದಿಂದ ಎಲ್ಲವನ್ನೂ ತಿಳಿದುಕೊಂಡ ಮೇಲೆ ಈ ಕರ್ಮಕಾಂಡದ ಭಾಗ ಅಷ್ಟೊಂದು ಮುಖ್ಯವಾಗುವುದಿಲ್ಲ. ಸಾರಾಂಶವಾಗಿ, ಈ ಶ್ಲೋಕವು ಆತ್ಮಜ್ಞಾನದ ಶ್ರೇಷ್ಠತೆಯನ್ನು ತಿಳಿಸುತ್ತದೆ ಮತ್ತು ಅದನ್ನು ಪಡೆದವರಿಗೆ ವೇದಗಳ ಕರ್ಮಕಾಂಡದ ಆಚರಣೆಗಳ ಅನಿವಾರ್ಯತೆ ಕಡಿಮೆಯಾಗುತ್ತದೆ ಎಂದು ಹೇಳುತ್ತದೆ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.